ನಮಸ್ಕಾರ ಸ್ನೇಹಿತರೆ, ನೀವು ಪ್ರಕೃತಿ ಪ್ರಿಯರ, ಮೃಗ ಪ್ರೇಮಿಗಳ? ಹಾಗಾದರೆ ಇವತ್ತು ನಾವು ಭೇಟಿ ನೀಡ್ತಾ ಇರೋದು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದ ಪ್ರಾಣಿಗಳ ಸುಂದರ ಲೋಕ ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ. ಈ ಬನ್ನೇರುಘಟ್ಟ ಝೂ ಬಗ್ಗೆ ಸಂಪೂರ್ಣ ಮಾಹಿತಿ, ಇತ್ತೀಚಿನ ಅಪ್ಡೇಟ್ಸ್, ಪ್ರವೇಶ ದರ ಹಾಗೂ ಟಿಪ್ಸ್ ಎಲ್ಲವೂ ಈ ವಿಡಿಯೋದಲ್ಲಿದೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ಇಲ್ಲಿ ಕೌಂಟರಲ್ಲಿ ಟಿಕೆಟ್ ತಗೊಂಡು ಸಫಾರಿಗೆ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸಫಾರಿ ಬಗ್ಗೆ ಫುಲ್ ಡೀಟೇಲ್ಸ್ ತೋರಿಸ್ತೀನಿ. ಇಲ್ಲಿ ಸಫಾರಿಗೆ ಹೋಗಬೇಕು ಅಂತಂದರೆ ಇಲ್ಲೇ non A C bus tickets ತಗೊಂಡಿದ್ವಿ ನಾವು. ದೊಡ್ಡೋರಿಗೆ ಫೋರ್ ಟ್ವೆಂಟಿ, ಚಿಕ್ಕೋರಿಗೆ two sixty. A C bus ಆದರೆ ಇನ್ನೂ ಜಾಸ್ತಿ ಆಗುತ್ತೆ, ಡಬಲ್ ಆಗುತ್ತೆ, ಸೆವೆನ್ ಫಾರ್ಟಿ ಅದರ ಡಬಲ್ ಆಗುತ್ತೆ. ಫಸ್ಟ್ ಹೋಗ್ತಾನೆ ನೋಡಿದ್ದು ನಮಗೆ ಜಿಂಕೆ ಸಿಕ್ತು.
ನೋಡಲ್ಲ ಎಷ್ಟೊಂದಿದೆ ಅಲ್ಲಿ ಕುಚ ಅಲ್ಲಿರೋ ನೋಡ್ಚಿನು, ಇಲ್ಲಿ ಇಲ್ಲೊಂದಿದೆ ನೋಡಿ.
ಅಲ್ಲೂ ಇದೆ. ವಾವ್! ವಾವ್! ಅಯ್ಯೋ, ಎಷ್ಟೊಂದು ಇದೆ. ಲಯನ್ಸ್ ನೋಡಿಲ್ಲ ಅಲ್ಲ? ಲಯನ್ಸ್ ಟೈಗರ್ಸ್ ನೋಡಿಲ್ಲ ಅಲ್ಲ? ನಾವು ಇನ್ಯಾವ್ದು ನೋಡಬೇಕು?
ಅಲ್ಲಿ ಚಿನ್ನಿ, ಬೇಬಿ ಎಲಿಫೆಂಟ್, ಬೇಬಿ ಎಲಿಫೆಂಟ್.
ಇಲ್ಲಿ ನೋಡ್ಚಿನು.
ಬರ್ತಿದ್ಯಾ?
ಹ್ಮ್ ಇಲ್ಲಿ ನೋಡು,
ಬಜ್ಜಲ್ಲಿ ಸ್ನಾನ ಮಾಡ್ತಿದೆ, ಗಲೀಜ್ ನೀರು.
ನೀನ್ ತಕ್ಬಿಟ್ಟಿದ್ಯಾ? ಎಷ್ಟು ದೊಡ್ಡದಾಗಿದೆ ನೋಡ್ಚಿನಿ, ಎಷ್ಟು ದೊಡ್ಡದಿದೆ ನೋಡು.
ನೋಡು, ಬೇಬಿ ಎಲಿಫೆಂಟ್ ಎಲ್ಲ ಐತೆ ನೋಡು.
Baby elephant, baby elephant.
ಚಿಕ್ಕ ಎಲಿಫೆಂಟ್ ನೋಡು.
Baby elephant, baby elephant. ಅದು ಲಯನ್, ಅದು ಟೈಗರು.
ಟೈಗರ್ ಅಲ್ಲಮ್ಮ ಅದು, ಚೀತಾ.
ಅದು ಟೈಗರು.
ಚಿನಿ ಇಲ್ಲಿ, ಚಿನ್ನು ಮುಂದೆ ನೋಡಲಿ ಗಾಡಿ ಹತ್ರ ನೋಡಿ, ಇಲ್ಲಿ ಕುತ್ಕೊಂಡೈತೆ ನೋಡಿ ಚಿನ್ನು. ಚೀತಾ ಚಿನ್ನು ನೋಡ್ದಾ?
ದೊಡ್ಡ ಲಯನ್ ಅಲ್ಲ,
ಲಯನ್ ಅಲ್ಲಮ್ಮ, ಟೈಗರ್ ಅದು.
ಚೆನ್ನಾಗಿದೆ.
ಅದೆಲ್ಲ. Tiger!
ಹ್ಞೂ ಸರಿ ಬಾ. ಏನು ಚಿನ್ನಿ, ಸೈಲೆಂಟ್ ಆಗೈತೆ? ಅಲ್ಲಿ ಬೋನಲ್ಲಿ ಕೂಡ ಕೂಡಾಕಿ ಇಲ್ಲಿ ತಗೊಬಂದು ಬಿಟ್ಟವ್ರೆ. ಏ.
ಇದೆಲ್ಲ ಸ್ನೇಹಿತರೆ, ಯಾವ ಥರ ಇತ್ತು ಪ್ರಾಣಿ ಝೂ ಅಂತ. ಇದು safari zoo. Every Tuesday close ಆಗಿರುತ್ತೆ. ಫುಲ್ ಬನ್ನೇರುಘಟ್ಟ ಝೂ ಕ್ಲೋಸ್ ಆಗಿರುತ್ತೆ. ನೀವಿನ್ನೂ ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಹೋಗಿಲ್ಲ ಅಂತಂದರೆ ನಾಳೆನೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತು ಮಕ್ಕಳ ಜೊತೆ ಸ್ಯಾಟರ್ಡೆ ಸಂಡೇ ಸ್ಕೂಲಿಗೆ ರಜೆ ಇದ್ದರೆ ಹೋಗಿ ಬನ್ನಿ. ಪರಿಸರ, ಪ್ರಾಣಿ ಮತ್ತು ಪ್ರಕೃತಿಯ ಪ್ರೀತಿ ಮೂಡಿಸಲು ಇದೊಂದು ಒಳ್ಳೆಯ ಸ್ಥಳ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾನು ಸಫಾರಿ ಮಾತ್ರ ಮಾಡಿದ್ದೀನಿ. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಾನು ಬಟರ್ಫ್ಲೈ ಪಾರ್ಕು ಮತ್ತು ಝೂ ಒಳಗಡೆ ಯಾವ ಥರ ಇರುತ್ತೆ ಅನ್ನೋದನ್ನು ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ನೈಸರ್ಗಿಕ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.